ಈ ರೀತಿ ಕೊಂಡ ತೇಲಾಡಿದ್ರೆ ಇನ್ನಷ್ಟು ಜನ ಬರ್ತಾರೆ ಮುಂದಿನ ವರ್ಷ ನೀವು ತೇಲಾಡೋದನ್ನ ನೋಡೋದಕ್ಕೆ. ಏನಿಲ್ಲ, ಯಾರಾದರೂ ಏನಾರ ಮಾಡಿದ್ರೆ ಮೀಟು ಅಂತ ಕೇಸ್ ಹಾಕೋದು. ನೀವು ಬಟ್ಟೆ ಆ ರೀತಿ ಉಟ್ಕೊಳ್ಳೋದಕ್ಕೂ ಆ ಹುಡುಗರು ಆ ರೀತಿ ಮಾಡೋದಕ್ಕೂ ಸರಿ ಹೋಯ್ತು ಬಿಡಪ್ಪ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬದುಕೆ ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕದ್ದು ಪಾರ್ಟಿ ಮಾಡಕ್ಕೆ ಬಂದಾರ, ನೀವು ವಿಷಯ ಅಂದ್ರೆ ಹೆಂಗಪ್ಪ?
Love you! Love you people, everyone.
Bruce Lee ಅವಳ ಮುಖದಲ್ಲೇನೋ ಮ್ಯಾಜಿಕ್ ಇದೆ ಬ್ರೂಸ್ಲಿ.
ಅದು ಮ್ಯಾಜಿಕ್ ಅಲ್ಲ ಭಯ್ಯ.
twenty twenty-three was not good actually, but twenty twenty-four, I hope it is well actually.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
It's good. Happy New Year, bro. Bye.
ಯಾವ್ದೋ ಬಿಟ್ಟಿದ್ ಕುಡ್ದು ಬಿಟ್ಟವನ ತಾಯಿನ ಹಾಕಿ ನೋಡು, ನೀರ್ ಹಾಕೊಂಡಂಗ್ ಕುಡ್ದು ಬಿಟ್ಟವನೆ. ಎಂತ ದೊಡ್ಡ ತಿಕ್ಕಲು ಕುಡ್ಕ್ ನನ್ ಮಕ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ನೀನ್ ಎಷ್ಟು ಜನ ಕುಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮ ಹುಚ್ಚಿಡಿ ಕರು ಇದು ದೇಶದಾಗೆ ಸಿಗಲ್ಲ. ಆ
ಒಂದು ಪೆಗ್ಗಿನ ಕಥೆ ಇದು.
Correct correct.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು? ಹಾ.
ಸೂಪರ್ ಸೂಪರ್ ಫಿಗರ್, ಏನ್ ಜೋಕು, ಏನ್ ನನ್ನ ನಂಬ್ಸ್ಗಳು. ಬಾ, ಒಂದೇ ಒಂದು ಐದು ನಿಮಿಷ ಕಬಡ್ಡಿ ಆಟ ಆಡೋಣ. ಕಬಡ್ಡಿ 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 ಕಬಡ್ಡಿ.
ನಾನಿಂತ ಸೀನ್ ನೋಡ್ತೀನಿ ಅನ್ಕೊಂಡಿಲ್ಲ ಗುಣ ಪ್ರಕಾಶ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಾಂಧೀಜಿಯವರ ಕನಸು ಈ ರೀತಿ ನನಸಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮಧ್ಯರಾತ್ರಿ ಹೆಣ್ಮಗಳು ಒಬ್ಬಳೇ ಓಡಾಡಬೇಕಂತ ತೂರಾಡ್ಕೊಂಡು ಓಡಾಡ್ತಾಳಂತ ನಂಗೆ ಗೊತ್ತಿರಲಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.